ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ಡಬಲ್ ಕಿರೀಟಧಾರಿ ರಾಜರಾಗಬೇಕೆಂದ್ರೆ ಬಹಳ ಸರ್ವಿಸ್ ಮಾಡಿ ಪ್ರಜೆಗಳನ್ನ ಮಾಡ್ಕೊಳ್ಬೇಕು. ಸಂಗಮ ಯುಗದಲ್ಲಿ ಸರ್ವಿಸ್ ಮಾಡಲೇಬೇಕು. ಇದ್ರಲ್ಲೇ ಕಲ್ಯಾಣ ಇದೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ಕಾಲೆಳೆದವರ ನಾಯಕನಾಗುವುದಕ್ಕಿಂತ ಕೈ ಹಿಡಿದವರ ಸೇವಕರಾಗಬೇಕು. ಮಾತುಗಳಿಗೆ ನೋವು ಮಾಡುವ, ನೋವು ತಣಿಸುವ ಎರಡೂ ಶಕ್ತಿ ಇದೆ. ನಾವು ಹಾಗೆ ಬಳಸುತ್ತೇವೆ ಅನ್ನುವುದನ್ನು ಅವಲಂಬಿಸಿದೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಬಾಬಾ ಇವತ್ತು ನಮಗೆ ಕೇಳ್ತಿದ್ದಾರೆ, ಹಳೆಯ ಪ್ರಪಂಚದ ವಿನಾಶಕ್ಕೆ ಮೊದಲು ಪ್ರತಿಯೊಬ್ಬರು ಯಾವ ಶೃಂಗಾರ ಮಾಡ್ಕೊಳ್ಬೇಕು ಅಂತ. ನೀವು ಮಕ್ಕಳು ಯೋಗ ಬಲದಿಂದ ತಮ್ಮ ಶೃಂಗಾರ ಮಾಡಿಕೊಳ್ಳಿ, ಈ ಯೋಗ ಬಲದಿಂದಲೇ ಇಡೀ ವಿಶ್ವವು ಪಾವನ ಆಗುತ್ತೆ ಅಂತ ಬಾಬಾ ಹೇಳ್ತಾರೆ. ಜೊತೆಗೆ ತಾವೀಗ ವಾನಪ್ರಸ್ಥದಲ್ಲಿ ಹೋಗಬೇಕಾಗಿದೆ, ಆದ್ದರಿಂದ ಈ ಶರೀರದ ಶೃಂಗಾರ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತಾನೂ ಹೇಳ್ತಾರೆ ಬಾಬಾ. ಇದಂತೂ ಕಾಸಿಗೂ ಬೆಲೆ ಇಲ್ಲದಂತಾಗಿದೆ. ಇದರಿಂದ ಮಮತ್ವವನ್ನು ತೆಗೆದುಹಾಕಿ ವಿನಾಶಕ್ಕೆ ಮೊದಲೇ ತಂದೆಯ ಸಮಾನ ದಯಾಹೃದಯಿಗಳಾಗಿ ತಮ್ಮ ಮತ್ತು ಅನ್ಯರ ಶೃಂಗಾರ ಮಾಡಿ ಅಂಧರಿಗೆ ಊರುಗೋಲಾಗಿ. ಈಗ ನೀವು ಮಕ್ಕಳು ಇದನ್ನಂತೂ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ತಂದೆಯು ಪಾವನರಾಗುವ ಮಾರ್ಗವನ್ನು ತಿಳಿಸಲು ಬರುತ್ತಾರೆ. ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಇದೊಂದೇ ಮಾತಿಗಾಗಿಯೇ ಅವರನ್ನು ಕರೆಯಲಾಗುತ್ತದೆ. ಏಕೆಂದರೆ ಪಾವನ ಪ್ರಪಂಚವು ಕಳೆದು ಈಗ ಪತಿತ ಪ್ರಪಂಚವಾಗಿದೆ ಅಂತ ಬಾಬಾ ನಮಗೆ ತಿಳಿಸ್ಕೊಡ್ತಿದ್ದಾರೆ ಅಣ್ಣ.
ತಂದೆ ಆದೇಶ ನೀಡ್ತಾರೆ, ಮಕ್ಕಳೇ ತಮ್ಮನ್ನ ಆತ್ಮ ಅಂತ ತಿಳಿದು ತಂದೆಯನ್ನ ನೆನಪು ಮಾಡಿ ಮತ್ತೆ ಅನ್ಯರಿಗೂ ಈ ಮಾರ್ಗವನ್ನ ತಿಳಿಸಿ. ಲೌಕಿಕ ತಂದೆಯನ್ನಂತೂ ಎಲ್ಲರೂ ತಿಳ್ಕೊಂಡಿದ್ದಾರೆ, ಪಾರಲೌಕಿಕ ತಂದೆಯನ್ನ ಯಾರೂ ತಿಳ್ಕೊಂಡಿಲ್ಲ. ಸರ್ವವ್ಯಾಪಿ ಅಂತ ಹೇಳ್ತಾರೆ. ಮೀನು ಮೊಸಳೆಯ ಅವತಾರ ಅಥವಾ 84 ಲಕ್ಷ ಯೋನಿಯಗಳಲ್ಲಿ ತಗೊಂಡು ಹೋಗ್ತಾರೆ. ಪ್ರಪಂಚದಲ್ಲಿ ಯಾರೂ ತಂದೆಯನ್ನ ಅರ್ಥ ಮಾಡ್ಕೊಂಡಿಲ್ಲ. ತಂದೆಯನ್ನ ಅರಿತುಕೊಂಡಾಗ ತಿಳಿಯುತ್ತೆ. ಒಂದು ವೇಳೆ ಕಲ್ಲು ಮುಳ್ಳಿನಲ್ಲಿದ್ದರೆ ಆಸ್ತಿಯ ಮಾತೇ ಇರ್ತಾ ಇರ್ಲಿಲ್ಲ. ದೇವತೆಗಳ ಪೂಜೆಯನ್ನೇ ಮಾಡ್ತಾರೆ, ಆದ್ರೆ ಯಾರ ಪರಿಚಯವನ್ನು ತಿಳ್ಕೊಂಡಿಲ್ಲ. ಸಂಪೂರ್ಣ ಈ ಮಾತುಗಳಲ್ಲಿ ಅಜ್ಞಾನಿಗಳಾಗಿದ್ದಾರೆ ಅಂತ ಹೇಳ್ತಾರೆ. ಆ ಕಾರಣ ಮೊಟ್ಟ ಮೊದಲು ಮೂಲ ಮಾತನ್ನ ತಿಳಿಸ್ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಸಂಬಂಧವನ್ನು ಉಳಿಸಲು ಅಥವಾ ಜೀವಂತವಾಗಿಸಲು ಕೆಲವೊಮ್ಮೆ ಅಂಧರಾಗಬೇಕಾಗತ್ತೆ, ಮೂಗರಾಗಬೇಕಾಗತ್ತೆ, ಕಿವುಡರಾಗಬೇಕಾಗತ್ತದೆ. ಎಲ್ಲವೂ ಅದು ಸರಿ ಅಂತ ತಮ್ಮ ಹೇಳ್ತಾರೆ.
ಅಣ್ಣ, ಬಾಬಾ ಹೇಳ್ತಾರೆ, ಪತ್ರಿಕೆಯಲ್ಲಿ ಬಂದಿತು, ಆದರೆ ರಾಜಭವನದಲ್ಲಿ ರಾಮಾಯಣವನ್ನು ಕೇಳುತ್ತಿದ್ದಾರೆ ಎಂದು. ಏನೇ ಆಪತ್ತುಗಳು ಬಂದರೆ ಮನುಷ್ಯರು ಭಗವಂತನನ್ನು ಖುಷಿಪಡಿಸಲು ಭಕ್ತಿಯಲ್ಲಿ ತೊಡಗುತ್ತಾರೆ, ಆದರೆ ಭಗವಂತನು ರಾಜಿಯಾಗುವುದಿಲ್ಲ.
ಇದಂತೂ ನಾಟಕದಲ್ಲಿ ನಿಗದಿಯಾಗಿದೆ. ಭಕ್ತಿಯಿಂದ ಎಂದೂ ಭಗವಂತನು ಖುಷಿ ಪಡುವುದಿಲ್ಲ. ನೀವು ಮಕ್ಕಳಿಗೆ ಗೊತ್ತಿದೆ, ಅರ್ಧ ಕಲ್ಪ ಭಕ್ತಿಯು ನಡೆಯುತ್ತದೆ. ತಾವೇ ದುಃಖವನ್ನು ಪಡೆಯುತ್ತಿರುತ್ತಾರೆ. ಭಕ್ತಿ ಮಾಡುತ್ತಾ ಮಾಡುತ್ತಾ ಎಲ್ಲ ಹಣವನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ಈ ಮಾತುಗಳನ್ನು ಕೆಲವರೇ ವಿರಳವಾಗಿ ತಿಳಿದುಕೊಳ್ಳುತ್ತಾರೆ. ಯಾವ ಮಕ್ಕಳು ಸರ್ವೀಸಿನಲ್ಲಿರುತ್ತಾರೆಯೋ ಅವರು ಸಮಾಚಾರವನ್ನು ತಿಳಿಸುತ್ತಿರುತ್ತಾರೆ. ತಿಳಿಸಲಾಗುತ್ತದೆ, ಇದು ಈಶ್ವರೀಯ ಪರಿವಾರವಾಗಿದೆ, ಈಶ್ವರನಂತೂ ದಾತನಾಗಿದ್ದಾರೆ, ಅವರು ಎಂದೂ ತೆಗೆದುಕೊಳ್ಳುವವರಲ್ಲ ಅಂತ ಬಾಬಾ ತಿಳಿಸ್ತಿದ್ದಾರೆ ನಮಗೆ.
ಸತ್ಯಯುಗದಲ್ಲಂತೂ ಮಕ್ಕಳು ಸಹ ಯೋಗ ಬಲದಿಂದ ಜನ್ಮ ಪಡೀತಾರೆ. ಅಲ್ಲಿ ವಿಕಾರದ ಮಾತೇ ಇರೋದಿಲ್ಲ. ಯೋಗ ಬಲದಿಂದ ನೀವು ಇಡೀ ವಿಶ್ವವನ್ನು ಪಾವನವನ್ನಾಗಿ ಮಾಡುತ್ತೀರೆಂದರೆ ಇನ್ನೂ ದೊಡ್ಡ ಮಾತೇನಾಗಿದೆ. ಈ ಮಾತುಗಳನ್ನು ಯಾರು ನಮ್ಮ ಮನೆತನದವರಾಗಿರುವರೋ ಅವರೇ ತಿಳ್ಕೊಳ್ತಾರೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೋಗ್ಬೇಕಾಗಿದೆ. ಅದು ಆತ್ಮಗಳ ಮನೆಯಾಗಿದೆ. ಆದ್ರೂ ಮನುಷ್ಯರು ತಿಳ್ಕೊಳೋದಿಲ್ಲ. ಒಂದು ಆತ್ಮವು ಹೋಗುತ್ತದೆ, ಇನ್ನೊಂದು ಬರುತ್ತಾ ಇರುತ್ತದೆ. ಸೃಷ್ಟಿಯು ವೃದ್ಧಿಯನ್ನು ಹೊಂದುತ್ತಾ ಇರುತ್ತದೆ ಎಂದು ಅವರು ಹೇಳುತ್ತಾರೆ. ಬರುತ್ತಾ ಇರುತ್ತದೆ, ಸೃಷ್ಟಿಯನ್ನು ವೃದ್ಧಿಯನ್ನು ಹೊಂದುತ್ತಾ ಇರುತ್ತದೆ ಎಂದು ಅವರು ಹೇಳ್ತಾರೆ. ರಚಯಿತ ಮತ್ತು ರಚನೆಯನ್ನ ತಿಳ್ಕೊಂಡಿದ್ದೀರಾ, ಆ ಕಾರಣ ಅನ್ಯರಿಗೂ ತಿಳಿಸುವ ಪ್ರಯತ್ನ ಪಡ್ತೀರಾ. ಇವರು ತಂದೆಯ ವಿದ್ಯಾರ್ಥಿಯಾಗಲಿ, ಎಲ್ಲವನ್ನು ಅರಿತುಕೊಳ್ಳಲಿ, ಖುಷಿಯಲ್ಲಿ ಪ್ರಯತ್ನ ಪಡುತ್ತೀರಿ. ಇವರು ತಂದೆಯ ವಿದ್ಯಾರ್ಥಿಯಾಗಲಿ, ಖುಷಿಯಲ್ಲಿ ಬಂದು ಬಿಡಲೆಂದು ನೀವು ಅನ್ಯರಿಗೂ ತಿಳಿಸಿಕೊಡುತ್ತೀರಿ ಅಂತ ಬಾಬಾ ಹೇಳ್ತಾರೆ. ನಮಗೆ ನಾವೇ ಪ್ರಶ್ನೆ, ನನಗೆ ನಾನೇ ಸಮಾಧಾನ, ನನಗೆ ನಾನೇ ಧೈರ್ಯ. ಎಷ್ಟೋ ಸಲ ದುಃಖ, ಒಂದೊಂದು ಸಲ ಸಂತೋಷ, ಇದೇ ನನ್ನ ಜೀವನ.
ಅಣ್ಣ ಬಾಬಾ ಏನ್ ಹೇಳ್ತಾರೆ ಅಂದ್ರೆ, ಇವರೆಲ್ಲರೂ ಸಮಾಪ್ತಿ ಆಗ್ತಾರೆ, ಕೆಲವರು ಮನುಷ್ಯರು ಉಳಿಯುತ್ತಾರೆ. ಈ ವಿಮಾನಗಳು, ದೀಪಗಳು ಇತ್ಯಾದಿ ಇರುತ್ತದೆ, ಆದರೆ ಪ್ರಪಂಚವು ಬಹಳ ಚಿಕ್ಕದಾಗಿರುತ್ತದೆ, ಭಾರತವೇ ಇರುತ್ತದೆ. ಹೇಗೆ ಚಿಕ್ಕ ಮಾದರಿಯನ್ನು ಮಾಡುತ್ತಾರಲ್ಲವೇ, ಹಾಗೆಯೇ ಈ ಪ್ರಪಂಚವಿರುತ್ತದೆ. ಕೊನೆಗೂ ಮೃತ್ಯುವು ಯಾವಾಗ ಬರುವುದೆಂದು ಮತ್ತಾರ ಬುದ್ಧಿಯಲ್ಲಿಯೂ ಇಲ್ಲ. ನಿಮಗೆ ತಿಳಿದಿದೆ, ಈಗ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ನಾವು ಇಲ್ಲಿ ಕುಳಿತಿದ್ದಂತೆಯೇ ಬಾಂಬುಗಳನ್ನು ಎಸೆಯುತ್ತೇವೆಂದು ಅವರು ಹೇಳುತ್ತಾರೆ. ಹಾಗೂ ಎಲ್ಲಿ ಬೀಳುವುದೋ ಅಲ್ಲಿ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಯಾವುದೇ ಸೇನೆಯ ಅವಶ್ಯಕತೆ ಇಲ್ಲ. ಒಂದೊಂದು ವಿಮಾನವೂ ಸಹ ಕೋಟ್ಯಾಂತರ ರೂಪಾಯಿಗಳಷ್ಟು ಖರ್ಚನ್ನು ತಿಂದು ಬಿಡುತ್ತದೆ. ಎಲ್ಲರ ಬಳಿ ಎಷ್ಟೊಂದು ಚಿನ್ನವಿರುತ್ತದೆ, ಕೆಲವೊಂದು ಟನ್ಗಳಷ್ಟು ಚಿನ್ನ ಇರುತ್ತದೆ. ಅದೆಲ್ಲವೂ ಸಮುದ್ರದಲ್ಲಿ ಹೊರಟು ಹೋಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಅಮರ ಲೋಕದಲ್ಲಿ ಹೋಗಲು ಸಂಗಮ ಯುಗದಲ್ಲಿ ಖುಷಿಯ ಖಜಾನೆಯನ್ನು ತುಂಬಿಕೊಳ್ಳಬೇಕಾಗಿದೆ. ಸಮಯವನ್ನು ವ್ಯರ್ಥವಾಗಿ ಕಳಿಬಾರ್ದು. ತಮ್ಮ ಜೋಳಿಗೆಯನ್ನ ತುಂಬಿಕೊಂಡು ದಯಾಹೃದಯಿಗಳಾಗಿ ಅಂಧರಿಗೆ ಊರುಗೋಲಾಗಬೇಕಾಗಿದೆ. ಅಂಗೈಯಲ್ಲಿ ಸ್ವರ್ಗವನ್ನು ತೆಗೆದುಕೊಳ್ಳಲು ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ ಅಂತ ಬಾಬಾ ಹೇಳ್ತಾರೆ. ತಮ್ಮ.
ಸ್ವಯಂವನ್ನು ಸತೋಪ್ರಧಾನರನ್ನಾಗಿ ಮಾಡಿಕೊಳ್ಳುವ ಯುಕ್ತಿಗಳನ್ನು ರಚಿಸಿ ತಮ್ಮ ಮೇಲೆ ತಾವೇ ಕೃಪೆ ತೋರಿಸಿಕೊಳ್ಳಬೇಕು. ಯೋಗ ಬಲವನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಇವತ್ತಿನ ವರದಾನ ಆಗಿದೆ ಹುಜೂರ್ ಅಂದ್ರೆ ಮಾಲೀಕನನ್ನು ಸದಾ ಜೊತೆಯಲ್ಲಿಟ್ಟುಕೊಂಡು ಕಂಬೈನ್ಡ್ ಸ್ವರೂಪದ ಅನುಭವ ಮಾಡುವಂತಹ ವಿಶೇಷ ಪಾತ್ರಧಾರಿ ಭವ ಅಂತ. ಮಕ್ಕಳು ಯಾವಾಗ ಹೃದಯದಿಂದ ಬಾಬಾ ಅಂತ ಹೇಳ್ತಾರೆ, ಆಗ ದಿಲಾರಾಮ್ ಹಾಜಿರಾಗ್ಬಿಡ್ತಾರೆ. ಇದಕ್ಕಾಗಿ ಹೇಳ್ತಾರೆ ಹುಜೂರ್ ಹಾಜಿರಾಗಿದ್ದಾರೆ ಎಂದು. ಮತ್ತು ವಿಶೇಷ ಆತ್ಮಗಳಂತೂ ಸದಾ ಕಂಬೈನ್ಡ್ ಆಗೇ ಇರುತ್ತಾರೆ. ಜನ ಹೇಳ್ತಾರೆ ಎಲ್ಲಿ ನೋಡಿದರೂ ಅಲ್ಲಿ ನೀನೇ ಇರುವೆ ಅಂತ. ಮತ್ತು ಮಕ್ಕಳು ಹೇಳ್ತಾರೆ ನಾವು ಏನೇ ಮಾಡುತ್ತೇವೆ, ಎಲ್ಲೇ ಹೋಗ್ತೇವೆ, ಅಲ್ಲಿ ತಂದೆ ಜೊತೆಯಲ್ಲೇ ಇರ್ತಾರೆ ಎಂದು ಹೇಳಲಾಗುತ್ತದೆ. ಮಾಡಿ ಮಾಡಿಸುವಂತವನು ಅಂದ ಮೇಲೆ ಮಾಡುವವನು ಮತ್ತು ಮಾಡಿಸುವವನು ಕಂಬೈನ್ಡ್ ಆಗಿ ಹೋದರು. ಇದೇ ಸ್ಮೃತಿಯಲ್ಲಿರುತ್ತಾ ಪಾತ್ರವನ್ನು ಅಭಿನಯಿಸುವಂತವರು ವಿಶೇಷ ಪಾತ್ರಧಾರಿಗಳಾಗ್ಬಿಡುವರು ಅಂತ ಹೇಳ್ತಿದ್ದಾರೆ ಬಾಬಾ. ಜೊತೆಗೆ ಇವತ್ತಿನ ಸ್ಲೋಗನ್ ಆಗಿದೆ, ಸ್ವಯಂ ತನ್ನನ್ನು ಹಳೆಯ ಪ್ರಪಂಚದಲ್ಲಿ ನಾನೊಬ್ಬ ಅತಿಥಿ ಎಂದು ತಿಳಿದುಕೊಳ್ಳಿ, ಆಗ ಹಳೆಯ ಸಂಸ್ಕಾರ ಮತ್ತು ಸಂಕಲ್ಪಗಳಿಗೆ ಗೆಟ್ ಔಟ್ ಅಂದ್ರೆ ಹೊರದೂಡಬಹುದಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.